ನೋಡಿ ಸ್ನೇಹಿತರೆ, ಬೆಂಗಳೂರಿನ ಇತಿಹಾಸವನ್ನೇ ಬದಲಿಸುವಂತಹ ದೇವಾಲಯ ಇದು. ಯೂಟ್ಯೂಬ್ನವರ ನೀವು ಒಳಗಡೆನೆ ಬರಬೇಡ್ರಪ್ಪ ಅನ್ನೋ ಮಟ್ಟಕ್ಕೆ ಪಾಪ ಅವ್ರಿಗೆ ದೇವ್ರ ಮೈ ಮೇಲೆ ಬಂದ್ಬಿಟ್ಟಿತ್ತು. ಇವುಗಳನ್ನ ಕೂಲ್ ಮಾಡಿ ಪೂಜೆ ಮಾಡಿಸಿದ್ದಕ್ಕೆ ಒಂದು ಬಾಳೆಹಣ್ಣು ಪ್ರಸಾದವಾಗಿ ಕೊಟ್ಟವ್ರೆ. ಇದೇ ಗಟ್ಟಿ. ಸ್ನೇಹಿತರೆ, ಈ ಒಂದು ಬೇಗೂರು ಕೋಟೆಯ ಒಳಗಡೆ ಐತಿಹಾಸಿಕ ದೇವಾಲಯದ ಮರ್ಯಾದೆಯನ್ನ, ಮಹತ್ವವನ್ನ ದಯವಿಟ್ಟು ಕಳಿಬೇಡಿ ಅಂತ ದೇವರು ಮೈ ಮೇಲೆ ಬಂದಂಗೆ ಆಡ್ಬಿಟ್ರು. ಯಾಕಂದ್ರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬೇಗೂರು ಕೋಟೆಯ ಮುಖ್ಯ ದ್ವಾರ. ಬನ್ನಿ ಕೋಟೆಯ ಒಳಗಡೆ ಹೋಗೋಣ. ಇಲ್ಲಿ ಈಗ ಮುಂಭಾಗ ಕೋಟೆಯ ಅವಶೇಷಗಳನ್ನ ನೋಡ್ಬೋದು. ಸಂಪೂರ್ಣ ಕೋಟೆ ಎಲ್ಲೂ ಸಹ ಇಲ್ಲ ಬೆಂಗಳೂರಲ್ಲಿ, ಕೆಲವೊಂದು ಕಡೆ ಬಿಟ್ಟು. ಈಗ ಈ ಕೋಟೆ ಯಾವ ಒಂದು ಪರಿಸ್ಥಿತಿಯಲ್ಲಿದೆ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, ಕೋಟೆಯ ಒಳಗಡೆ ಒಂದು ದೇವಾಲಯ ಇದೆ. ಮತ್ತೆ ಇದೆಲ್ಲ ಕೋಟೆಯ ಒಂದು ಜಾಗ ಹಾಗೆ ಪಾಳು ಬಿದ್ದಿದೆ. ಬನ್ನಿ, ಈ ಕೋಟೆಯ ಒಳಗಡೆ ಒಂದು ಬಾವಿ ಇದೆ. ಈ ಬಾವಿಯನ್ನು ನಿಮ್ಗೆ ಈಗ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಕಾಣ್ತಾ ಇರೋದು ನಮ್ಗೆ ಬಾವಿ. ಆ ಬಾವಿಯ ಒಂದು ಪರಿಸ್ಥಿತಿ ಈಗ ಹೇಗಿದೆ ಅನ್ನೋದು ನೋಡಿ. ಬಟ್ ಇಲ್ಲಿ ಈಗಲೂ ನೀರು ಸಹ ಇದೆ. ಆ ಬಾವಿಯ ಮೇಲೆ ಗಿಡ ಗೆಂಡೆಗಳು ಬೆಳ್ಕೊಂಡಿದೆ ನೋಡಿ. ಯಾರು ಏನು ತೊಂದರೆ ಆಗ್ಬಾರ್ದು ಅಂತೇಳಿ ಈ ರೀತಿ ಒಂದು ಶೀಟನ್ನ ಇಲ್ಲಿನ ಸ್ಥಳೀಯರು ಹಾಕಿದ್ದಾರೆ. ಈಗ ಬಾವಿಯ ಪರಿಸ್ಥಿತಿ ಹೀಗಿದೆ ನೋಡಿ, ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದ್ರ ಮೇಲೆ ಈ ಒಂದು ಗಿಡ ಗೆಂಡೆಗಳು ಬೆಳ್ಕೊಂಡಿರೋದ್ರಿಂದ ಬಾವಿ ರೀತಿ ಗೊತ್ತಾಗೋದಿಲ್ಲ. ಬಾವಿ ಯಾವಾಗ್ಲೂ ಸಹ ಗುಂಡಾಕಾರದಲ್ಲಿರುತ್ತೆ, ಬಟ್ ಇದು ಒಂಥರ ಚದುರಾಕಾರದಲ್ಲಿದೆ. ಹಾಗಾಗಿ ನಿಮ್ಗೆ ಸರಿಯಾಗಿ ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಈಗ ನೀವು ನೋಡ್ತಿರೋದು ಕೋಟೆಯ ಸುತ್ತ. ಇವಾಗ ಏನ್ ಪ್ರದೇಶ ತೋರಿಸ್ತಾ ಇದ್ದೀನಿ, ಇಲ್ಲಿ ಸುತ್ತು ಕೋಟೆ ಇತ್ತು, ಆದ್ರೆ ಈಗ ಯಾವುದು ಇಲ್ಲ, ದೇವಸ್ಥಾನ ಮಾತ್ರ ಇದೆ. ಇಲ್ಲಿ ಒಂದು ದೇವಾಲಯ ನಿರ್ಮಾಣ ಮಾಡಿ ಇದರ ಸುತ್ತು ಕೋಟೆಯನ್ನ ಕಟ್ಟಿದ್ರು. ಹಾಗೆ ಇಲ್ಲಿ ಸುಮಾರು ನಿಧಿಗಳಿದೆ ಎನ್ನುವ ಒಂದು ಸ್ಥಳೀಯರ ಕತೆಗಳು ಸಹ ಇದೆ. ಆದ್ರೆ ಇದಕ್ಕೆ ಯಾವುದೇ ಪುರಾವೆಗಳಂತೂ ಸಹ ಇಲ್ಲ. ಬನ್ನಿ ಈಗ ಆ ದೇವಾಲಯವನ್ನ ನೋಡೋಣ. ತುಂಬಾ ಪುರಾತನವಾದಂತಹ ದೇವಾಲಯ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ.
ಸ್ನೇಹಿತರೆ, ಈ ಒಂದು ಬೇಗೂರು ಕೋಟೆಯ ಒಳಗಡೆ ಶ್ರೀ ಕಾಶಿ ವಿಶ್ವೇಶ್ವರನಾಥ ಮತ್ತೆ ವೇಣುಗೋಪಾಲ ಸ್ವಾಮಿಯ ದೇವಾಲಯ ಇದೆ. ಈ ದೇವಾಲಯದ ಇತಿಹಾಸವನ್ನ ನಾವು ಇಲ್ಲಿ ಒಳಗಡೆ ಪೂಜೆ ಮಾಡ್ತಾ ಇದ್ದಂತ ಸ್ವಾಮಿನ ಕೇಳಿದ್ರೆ ಅವರು ದೇವರು ಮೈ ಮೇಲೆ ಬಂದಂಗೆ ಆಡ್ಬಿಟ್ರು. ಯಾಕಂದ್ರೆ ಲಾಸ್ಟ್ ಟೈಮ್ ಇದೇ ತರ ಒಬ್ಬ ಯೂಟ್ಯೂಬರ್ ಬಂದು ಏನು ಅಪಪ್ರಚಾರ ಮಾಡ್ಬಿಟ್ಟಿದ್ದಾನಂತೆ. ಈ ಒಂದು ದೇವಾಲಯದ ಅಲ್ಲಿ ಅಲ್ಲಿರುವಂತ ನಾಗಲಿಂಗೇಶ್ವರ ದೇವಾಲಯದ 500 ಎಕರೆ ಮಾತ್ರ ಇರೋದಂತೆ, ಆದ್ರೆ ಅವನು 2,000 ಎಕರೆ ಇದೆ, ಅದನ್ನ ಬಿಲ್ಡರ್ಗೆ ಮಾರ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ನೆಗೆಟಿವ್ ಅಲ್ಲಿ ಹೇಳಿದ್ದಂತೆ. ಹಾಗಾಗಿ ಯೂಟ್ಯೂಬರ್ ಕಂಡ್ರೆ ಇವರು ದೇವ್ರ ಮೈ ಮೇಲೆ ಬಂದಂಗೆ ಆಡಿದ್ರು. ಸೊ ನಾನು ಸ್ವಲ್ಪ ಕೂಲ್ ಮಾಡಿ ಹೇಗೋ ಒಂದು ಒಳಗಡೆ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ ನಿಮ್ಗೋಸ್ಕರ. ಯೂಟ್ಯೂಬ್ನವರ ನೀವು ಒಳಗಡೆನೆ ಬರಬೇಡ್ರಪ್ಪ ಅನ್ನೋ ಮಟ್ಟಕ್ಕೆ ಪಾಪ ಅವ್ರಿಗೆ ದೇವ್ರ ಮೈ ಮೇಲೆ ಬಂದ್ಬಿಟ್ಟಿತ್ತು. ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ಅಪಪ್ರಚಾರ ಮಾಡಿದ್ರಂತೆ. ಸೊ ಹಾಗಾಗಿ ಅವ್ರು ಆ ಥರ ಅಂದರು. ಅವ್ರದ್ದು ಏನೂ ತಪ್ಪಿಲ್ಲ. ಈ ಯೂಟ್ಯೂಬರ್ಸ್ ಬರ್ತಾರೆ, ಕರೆಕ್ಟಾಗಿ ಇಲ್ಲಿನ ಇತಿಹಾಸ ಹೇಳೋದಿಲ್ಲ, ಸುಮ್ಮನೆ ಒಂದಕ್ಕೆರಡು ಹೇಳ್ತಾರೆ ವ್ಯೂಸ್ ಹೋಗ್ಲಿ ಅಂತೇಳಿ. ಹಾಗಾಗಿ ಅದು ಕೆಲವ್ರಿಗೆ ಇಲ್ಲಿರುವಂಥ ಸ್ಥಳೀಯರಿಗೆ ಅಥವಾ ಈ ಒಂದು ದೇವಾಲಯದ ಆಡಳಿತ ಮಂಡಳಿಯವರಿಗೆ ಸಮಸ್ಯೆ ಆಗ್ಬೋದು. ದಯವಿಟ್ಟು ಯೂಟ್ಯೂಬರ್ಸ್ ಯಾರಿದ್ದೀರಾ ಅವ್ರು ಏನಿದೆಯೋ ಮಾಹಿತಿ ಅಷ್ಟನ್ನು ಮಾತ್ರ ಕೊಡಿ, ಸಲ್ಲದ ಅಪಪ್ರಚಾರಗಳನ್ನ ಮಾಡಿ ದೇವಾಲಯದ ಒಂದು ಐತಿಹಾಸಿಕ ದೇವಾಲಯದ ಮರ್ಯಾದೆಯನ್ನ ಮಹತ್ವವನ್ನ ದಯವಿಟ್ಟು ಕಳಿಬೇಡಿ ಅಂತ ಈ ಮೂಲಕ ನಿಮ್ಗೆ ಕೇಳ್ಕೊಂತೀನಿ. ಸ್ವಾಮಿಗಳನ್ನ ಕೂಲ್ ಮಾಡಿ ಪೂಜೆ ಮಾಡಿಸಿದ್ದಕ್ಕೆ ಒಂದು ಬಾಳೆಹಣ್ಣು ಪ್ರಸಾದವಾಗಿ ಕೊಟ್ಟವ್ರೆ. ಇದೇ ಗಟ್ಟಿ. ಇಲ್ಲಿನ ಇತಿಹಾಸ ನೀವು ಹೇಳಕ್ ನಿರಾಕರಿಸಿದ್ರು, ಯಾಕಂದ್ರೆ ಯಾರೋ ಯೂಟ್ಯೂಬರ್ ಆ ಥರ ಮಾಡಿದ್ದಕ್ಕಾಗಿ. ಸೊ ಈ ಒಂದು ಪ್ರಸಾದ ಬಾಳೆಹಣ್ಣ ತಿನ್ಕೊಂಡು ನಾಗಲಿಂಗೇಶ್ವರ ದೇವಸ್ಥಾನ ಹತ್ರ ಹೋಗೋಣ ಬನ್ನಿ.
ನೋಡಿ ಸ್ನೇಹಿತರೆ, ಬೆಂಗಳೂರಿನ ಇತಿಹಾಸವನ್ನೇ ಬದಲಿಸುವಂತಹ ದೇವಾಲಯ ಇದು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಪ್ಪ ಅಂದ್ರೆ, ಇಲ್ಲಿನ ಒಂದು ಶಾಸನ ಬೆಂಗಳೂರಿಗೆ ಮೂಲ ಹೆಸರು ಹೇಗೆ ಬಂತು ಎಂಬ ಮಾಹಿತಿಯನ್ನ ನಮಗೆ ಕೊಡುತ್ತೆ. ಆ ಒಂದು ಶಾಸನವನ್ನ ನಿಮ್ಗೆ ತೋರಿಸ್ತೀನಿ, ಬನ್ನಿ.